ಹಾಗೆ welcome to the channel. And ಮೂರನೇ ಕಂಟೆಸ್ಟೆಂಟ್ ಆಗಿ ನಮ್ಮ ಡಾಗ್ ಸತೀಶ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಎಂಟರ್ ಆಗಿದ್ದಾರೆ. ಇನ್ನೂ ಎಂಟರ್ ಆಗಿಲ್ಲ ಮನೆ ಒಳಗಡೆಗೆ, because ಅವ್ರನ್ನ ವೇಟ್ ಮಾಡಲಿಕ್ಕೆ ಹೇಳ್ತಿದ್ದಾರೆ. Because of ಅವ್ರ ಜಂಟಿಯಾಗಿ ಅವ್ರನ್ನ ಒಳಗಡೆ ಕಳಿಸ್ಬೇಕಾಗತ್ತೆ. Because ಅವರಿಗೆ ವೋಟ್ಸ್ ಬಂದಿರುವಂಥದ್ದು fifty eight percent. So seventy five percent above ಇದ್ರೆ ಸೊ ಅವರು ಒಂಟಿಯಾಗಿ ಹೋಗ್ತಾರೆ. ಸೆವೆಂಟಿ ಫೈವ್ ಪರ್ಸೆಂಟ್ ಕೆಳಗಡೆ ಇದ್ರೆ ಅವ್ರನ್ನ ಇನ್ನೊಬ್ಬ ಕಂಟೆಸ್ಟೆಂಟ್ ಜೊತೆಗೆ ಜಂಟಿಯಾಗಿ ಕಳಿಸ್ತಾರೆ ಅಂತ ಹೇಳ್ಬೋದು. ಬಟ್ ಇವರು ನೋಡಿದ್ರೆ ನನಗೆ ಅನಿಸ್ತಿರುವಂಥದ್ದು ಅಂತಂದ್ರೆ ಒಂದು ರೀತಿನಲ್ಲಿ ಓ ನಮ್ಮ ಯಾರು ಲಾಯರ್ ಜಗದೀಶ್ ಇದ್ರಲ್ಲ, ಸೊ ಅವ್ರು ನೆನಪಾಗ್ತಿದ್ದಾರೆ. ಒಳಗಡೆ ಹೋದ್ಮೇಲೆ ಅಷ್ಟೇ ಧಮಾಕ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. Because ಇವರಿಗೆ ದುಡ್ಡು ಬೇಕಿಲ್ಲ, ಸ್ವಲ್ಪ ನೇಮು ಫೇಮು ಬೇಕಾಗಿದೆ. ಸೊ ಅದಕ್ಕೋಸ್ಕರನೇ ಇಲ್ಲಿ ಬಿಗ್ ಬಾಸ್ ಮನೆಗೆ ಬರ್ತಿದ್ದಾರೆ ಅಂತ ಅನಿಸ್ತಾ ಇದೆ. Because ಅವ್ರದ್ದು ವಿಟಿ ನೋಡ್ತಾ ಇದ್ರೆ. ಆ್ಯಂಡ್ ಇನ್ನೊಂದೇನು ಅಂತಂದ್ರೆ ಅದು ವಿಟಿ ಬಗ್ಗೆ ಮಾಡಕ್ಕೆ ಮಾತಾಡೋಕ್ಕಿಂತ ಮುಂಚೆ ಸಿಕ್ಕಾಪಟ್ಟೆ ಎಮೋಷನಲ್ ಅಂತ ಅನ್ಸುತ್ತೆ. ಜೊತೆಗೆ ಮುಖ್ಯವಾಗಿ ಅವರ ಒಂದು ಮಗನ ಜೊತೆಗೆ ಸಿಕ್ಕಾಪಟ್ಟೆ ಎಮೋಷನಲ್ ಆಗಿದ್ದಾರೆ, ಜೊತೆಗೆ ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟ್ ಇದೆ ಅಂತ ಅನ್ಸುತ್ತೆ. ಮಗನ ಜೊತೆಗೆ ಆ್ಯಂಡ್ ಡಾಗ್ ಜೊತೆಗೆ ಸಿಕ್ಕಾಪಟ್ಟೆ ಎಮೋಷನಲ್ ಇದೆ. ಆ್ಯಂಡ್ ಪಕ್ಕಾ ಒಬ್ಬ ಬಿಸ್ನೆಸ್ ಮ್ಯಾನ್ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. Because ಆ ಒಂದು ಡಾಗ್ದ ಬಿಸ್ನೆಸ್ ಏನು ಮಾಡ್ತಾರೆ ಆ್ಯಂಡ್ ಬ್ರೀಡಿಂಗ್ ಏನು ಮಾಡ್ತಿ ಬೀಡಿಂಗ ಬ್ರೀಡಿಂಗ್ ಅದೇನೋ ಮಾಡ್ತಾರಲ್ಲ ಅವರು. ಸೊ ಅದು ತುಂಬ ಬಿಸ್ನೆಸ್ ಮೈಂಡೆಡ್ ಮನುಷ್ಯ. ಆ್ಯಂಡ್ ಒಂದು ಹೆಸರು ಮಾಡ್ಲಿಕ್ಕೋಸ್ಕರ ಅಂತಾನೆ ಈ ಒಂದು ಬಿಗ್ ಬಾಸ್ಗೆ ಬಂದಿರುವಂಥದ್ದು. ಆ್ಯಂಡ್ ಇನ್ನೊಂದೇನು ಅಂತಂದ್ರೆ ಇಪ್ಪತ್ತೈದು ಲಕ್ಷನ ರೂಪಾಯಿನ ಈ ಮನೆ ಬಿಗ್ ಬಾಸ್ ಮನೆಗೆ ಬರೋದಕ್ಕೆ ಬಟ್ಟೆಗೋಸ್ಕರನೇ ಖರ್ಚು ಮಾಡಿದಾರಂತೆ. ಅಂದ್ರೆ ದುಡ್ಡು ಮ್ಯಾಟ್ರ್ ಅಲ್ಲ ಇವ್ರಿಗೆ. ಆ್ಯಂಡ್ ಇನ್ನೂ ಎಷ್ಟೋ ದುಡ್ಡು ಹೇಳಿದ್ರೆ ಯಾವುದೋ ಒಂದು ಏನೋ ಪ್ರೋಗ್ರಾಮ್ ಇತ್ತಂತೆ, ಅದನ್ನ ಕ್ಯಾನ್ಸಲ್ ಮಾಡಿ ಬಿಗ್ ಬಾಸ್ ಮನೆಗೆ ಬರಬೇಕು ಅಂತ ಬಂದಿದಾರಂತೆ. ಆ್ಯಂಡ್ ಇದು ನೋಡಿದಾಗ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ, ಪಕ್ಕಾ ಮನುಷ್ಯ ಬಿಗ್ ಬಾಸ್ ಮನೆ ಒಳಗಡೆಗೆ ಧಮಾಕ ಮಾಡಬೇಕು ಅಂತ ಬಂದವರು. ಆ್ಯಂಡ್ ಸಿಕ್ಕಾಪಟ್ಟೆ ಕಾನ್ಫಿಡೆಂಟ್ ಆಗಿದ್ದಾರೆ. ಎಷ್ಟು ಸೀಸನ್ ಬಂದಿದೆ ಆ ಸೀಸನ್ ಹನ್ನೆರಡು ಸೀಸನ್ದಲ್ಲಿ ಏನು ಮಾಡಿಲ್ಲಲ್ಲ ಯಾರುವೆ, ಸೊ ಅದನ್ನ ನಾನು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ಬರ್ತಾ ಇದ್ದಾರೆ. ಆ ಕಾನ್ಫಿಡೆನ್ಸ್ ಅದೇ ಕಾನ್ಫಿಡೆನ್ಸಲ್ಲೇ ಇರುತ್ತಾ ಅಥವಾ ಆ ಕಾನ್ಫಿಡೆನ್ಸು ಓವರ್ ಕಾನ್ಫಿಡೆನ್ಸ್ ಆಗಿ ಸೊ ಅದು ದಬಾಕೊಳ್ಳುತ್ತಾ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವ್ರು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಇಂಟ್ರೆಸ್ಟಿಂಗ್ ಪರ್ಸನಾಲಿಟಿ ಅಂತ ಅನ್ನಿಸ್ತಾ ಇದೆ. ಕಾಕ್ರೋಚ್ ಸುಧಿ ಥರನೇ ಇವರು ಒಂದು ಟಕ್ ಆಫರ್ ಕೊಡುವಂಥ ಮನುಷ್ಯ. ಆ್ಯಂಡ್ ಸೈಲೆಂಟ್ ಆಗಂತೂ ಕೂರಲ್ಲ ಅನ್ನೋದಂತೂ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಸೊ ನೋಡೋಣ ನೆಕ್ಸ್ಟ್ ಯಾವ ರೀತಿನಲ್ಲಿ ಒಳಗಡೆ ಚೆನ್ನಾಗಿ ಆಡ್ತಾರೆ ಅಂತ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಷ್ಟೇ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಗ್ಗೆ ಮತ್ತೆ ಮಾತಾಡೋಕ್ಕೆ ಮತ್ತೆ ಸಿಗ್ತೀನಿ. ಓಕೆ, ಬಾಯ್. ಹಂಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.